ನಿನಗಲ್ಲ, ಎಲ್ಲರಿಗೂ ಭರವಸೆ ಉಂಟು.
ಇಷ್ಟು ಸಿಕ್ಕರೆ ಸಾಕು.
ಸಾಕಲ್ವಾ? ಬೇಸರ ಮಾಡಬೇಡುವ.
ಇದರಿಂದ ಹೆಚ್ಚೆಲ್ಲ ಮೊದಲು ನಾವು ಆಲೋಚನೆ ಮಾಡ್ತಿತ್ತು, ಈಗ ಇಷ್ಟೇ ಸಾಕು.
ಕೆಲವೊಂದು ಸಂದರ್ಭದಲ್ಲಿ ಹೇಗ ನೀನು ಬೇಕಾ?
ಎಂತ ಬೇಕಾ?
ನೀನು ಕಲೆಯಲ್ಲಿ ಉಳಿಬೇಕು, ಕೊನೆಯ ತನಕ ನೀನು ಇಲ್ಲೇ ಇರ್ಬೇಕು, ಇಲ್ಲೇ ಇರ್ಬೇಕು.
ಹಾ, ಎಲ್ಲ ನೀ ಎಂತ ಮಾಡ್ತೀಯ ಮನೆ ಹೋದ್ಯಾ?
ಅದಲ್ಲ, ಕಲಾವಿದನಾಗಿ
ಆ ಮಟ್ಟಿಗೆ ನಾನು ಮೆಚ್ಕೊಂಡದ್ದು ನಿನ್ನನ್ನೇ.
ಅಂದ್ರೆ
ನಿಂಗೆ ಜನ ಬೇಕು ಅಂತಿಲ್ಲ,
ಆಸೆ.
ಯಾರು ಇರಲಿ ಯಾರು ಇಲ್ಲದೆ ಇರಲಿ, ಯಾವುದಕ್ಕೂ ತೊಂದರೆ ಆಗದಿದ್ದಾಗೆ ನೀನೆಷ್ಟು ಮಾಡಬೇಕು ಅಷ್ಟನ್ನು ಮಾಡಿಯೇ ಶುದ್ಧ.
ಅದು ಹಿರಿಯವರು ಹೇಳಿಕೊಟ್ಟಿದ್ದೆ ಹಾಗೆ ಅಲ್ಲ.
ನಂದು ಅಷ್ಟು ದೊಡ್ಡವನಾಗಿದ್ಯಾ?
ನೀನ್ ನೀನ್ ಮತ್ತೆಂತದ್ದು?
ಇದೆಲ್ಲ ಬಂಗಾರದ್ದೇನಾ?
ನಿನಗೆ ಅನುಮಾನವ?
ಹಾಂ, ನಂಗೆ ಅನುಮಾನ ಅಲ್ಲ.
ಅನುಮಾನವ?
ಇದು ಇದು
ಮತ್ತೆ
ಹಬ್ಗೆಟ್ಟು ಬಂಗಾರ ಅಲ್ಲ.
ಏ ಅಪ್ಪಟ ಬಂಗಾರ.
ತಾಗುವ ಪ್ರಾಯದಲ್ಲೇ ನಾನು ತಾಗದೇ ಇದ್ದವ, ಈ ಪ್ರಾಯದಲ್ಲಿ ತಾಗೋದು ಬೇಕಣ್ಣ ನನಗೆ?
ಯಾರಿಗೆ ತಾಗ್ಲಿಲ್ವ ನೀನು?
ನಾನು ತಾಗಲೇ ಇಲ್ಲ ನಿಜವಾಗಿ.
ಹೌದಾ?
ಆದರೆ ನಾನಾಗಿ ಯಾರಿಗೂ ತಾಗದವ ಅಲ್ಲ, ನೀನು ತಾಗಿಸಿಕೊಂಡದ್ದು.
ಮತ್ತೆ?
ನಮಸ್ಕಾರ.
ಪರಿಚಯ ಆಯ್ತಾ ನಮ್ಮದು?
ಪರಿಚಯ ಆಗಲಿಲ್ಲ ಆಗಲಿಲ್ಲ ಆಗಲಿಲ್ಲ.
ಪರಿಚಯ ಆಗಲಿಲ್ವಾ?
ಹ್ಮ್.
ಪರಿಚಯ ಆಗ್ಲಿಕ್ಕೆ ನಾ ಕೆಲವು ದಿವಸ ಇರಲಿಲ್ಲ, ಆದ್ರಿಂದ ನಿಮಗೂ ಪರಿಚಯ ಆಗಿರಲಿಲ್ಲ ಬಹುಶಃ.
ಅಲ್ಲ ಅಲ್ಲ. ಆ ಹ್ಮ್.
ಆಗಲಿ, ಪರಿಚಯ ಆಗದೇ ಹೋದರೆ ಪರಿಚಯ ಮಾಡಿಕೊಳ್ಳುವುದೇನು ತಪ್ಪಲ್ವಲ್ಲ?
ಆ ಅಲ್ಲ ಅಲ್ಲ ಅಲ್ಲ.
ಯಾವಾಗಲೂ ಪರಸ್ಪರ ಮಾತಾಡಬೇಕು ಅಂತ ಆದರೆ ಪರಿಚಯ ಇರಬೇಕಾಗ್ತದೆ.
ಹ್ಮ್. ಆ
ಪರಿಚಯ ಇಲ್ಲ ಅಂತ ಆದರೆ ಪರಿಚಯ ಮಾಡಿಕೊಳ್ಬೇಕಾಗ್ತದೆ.
ಹ್ಮ್ ಹ್ಮ್.
ನಾನೊಬ್ಬ ಕಲಾವಿದ, ಯಕ್ಷಗಾನ ಕಲಾವಿದ.
ಹಾ ಹಾ. ಕಲಾವಿದ ಕಲಾವಿದ ಕಲಾವಿದ.
ಹೌದು.
ಏನ್ ಪಾಪ ಮಾಡಿದ್ರಿ ಮಾಡಿದ್ರಿ?
ಅಂದ್ರೆ
ಏನ್ ಪಾಪ ಮಾಡಿದ್ರಿ ಮಾಡಿದ್ರಿ ಅಂತ
ನಿಮ್ಮ ಲೆಕ್ಕದಲ್ಲಿ ಕಲಾವಿದರೆಲ್ಲ ಪಾಪ ಮಾಡಿದವರ, ಅಥವಾ ಯಕ್ಷಗಾನದ ಕಲಾವಿದರಾಗಿ ಇದ್ದದ್ದು ಪಾಪವ?
ಅಲ್ವಾ ಅಲ್ವಾ? ಏನ್ ಏನ್?
ಸ್ವಾಮಿ, ಒಂದು ಲೆಕ್ಕದಲ್ಲೂ ನೀವು ಹೇಳಿದ್ ಸರಿಯೇ,
ಆ ಆ. ಹೇಗೆ ಹೇಗೆ?
ಪಾಪ ಮಾಡಿದವರು ಅಲ್ವಾ?
ಹ್ಮ್ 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 ಹ್ಮ್.
ಅದಲ್ಲದೆ ಹೋದರೆ ಇಂಥ ಪರಿಸ್ಥಿತಿ ಬರ್ತದೆ ಅಂತ ಆಲೋಚನೆ ಮಾಡಲಿಲ್ಲ ನಾನು.
ಆ ಆ. ಹೌದಾ ಹೌದಾ?
ನೀವು ಎಂಥವ್ರು, ನಿಮಗೆ ಮನೆಯಲ್ಲಿ ಬೇಕಾದಷ್ಟು ಉಂಟು, ಹೌದಾ?
ಹ್ಮ್ ಹ್ಮ್.
ತೋಟ ಉಂಟು, ಗದ್ದೆ ಉಂಟು, ತೆಂಗಿನ ಮರ ಉಂಟು, ಎಲ್ಲ ಉಂಟು.
ಆ ಹ್ಮ್ ಹ್ಮ್.
ಅದನ್ನು ಬಿಟ್ಕೊಂಡು ಇಲ್ಲಿ ನೆಲ್ಲಿಕಟ್ಟಿ ಬಂದ್ಕೊಂಡು ಹೋ ಅಂತೀರಲ್ಲ, ಇದು ನೀವು ಪಾಪ ಮಾಡಿದ್ದಲ್ವಾ?
ಆ. ಪಾಪವ ಪಾಪವ?
ಅಲ್ಲ, ಪಾಪ ಅಲ್ವಾ?
ಏನು ಏನು?
ಹಾಗನ್ನುವಾಗ ನಿಜವಾಗಿ ಹೇಳ್ತೇನೆ, ಕಲಾವಿದರಾದವರು ಯಾವ ಪಾಪವನ್ನು ಮಾಡಿರುವುದಿಲ್ಲ, ಪ್ರಾಯಶ್ಚಿತ್ತವೂ ಇಲ್ಲ.
ಆ ಆ. ಹ್ಮ್. ಆ ಆ. ಹ್ಮ್ ಹ್ಮ್.
ಕಲೆ ಅಂತ ಹೇಳಿದರೆ ಏನು ಅಂತ ಮಾಡಿದ್ದೀರಿ?
ಏನು?
ಕಲೆಗೊಂದು ಬೆಲೆ ಉಂಟು.
ಆ.
ಆ ಬೆಲೆಯಲ್ಲಿ ಕಲಾವಿದ ಇದ್ದದ್ದೇ ಆದರೆ ಅವನಿಗೊಂದು ನೆಲೆ ಉಂಟು, ಗೊತ್ತುಂಟ?
ಹ್ಮ್ ಹ್ಮ್.
ಈ ಪ್ರಪಂಚದಲ್ಲಿ ಯಾವುದು ಎಷ್ಟೇ ಇರಲಿ, ಯಕ್ಷಗಾನ ಕಲೆಗೆ ಇದ್ದಷ್ಟು ಬೆಲೆ ಇವತ್ತಿನವರೆಗೆ ಬೇರೆ ಯಾವುದಕ್ಕೂ ಇಲ್ಲ.
ಹ್ಮ್. ಇಲ್ಲ.
ಅಂತ ಯಕ್ಷಗಾನವನ್ನೇ ನಂಬಿಕೊಂಡು ಬಂದಿದ್ದೇನೆ. ಯಾಕೆ ಆಲೋಚನೆ ಮಾಡಿ.
ಯಾಕೆ? ಹ್ಮ್.
ಮೊದಲೆಲ್ಲ ಇಡೀ ಇಡೀ ರಾತ್ರಿ ಆಟ ಆಗ್ತಿತ್ತು, ಈಗ ಆಗಲ್ಲ, ಅರ್ಧ ರಾತ್ರಿ.
ಆ. ಹ್ಮ್ ಹ್ಮ್.
ಅರ್ಧ ರಾತ್ರಿ ಆದರೂ ಯಕ್ಷಗಾನ ಎಷ್ಟೊತ್ತುಂಟೋ ಅಷ್ಟೊತ್ತಿನವರೆಗೂ ಶುದ್ಧ ಕನ್ನಡದಲ್ಲಿ ಮಾತಾಡುವುದಿದೆ ಯಕ್ಷಗಾನದಲ್ಲೇ ಹೊರತು ಬೇರೆ ಯಾರೂ ಅಲ್ಲ.
ಅದು ಗೊತ್ತುಂಟ ನಿಮಗೆ?
ಹ್ಮ್ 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 ಏನು
ಹಾಗನ್ನುವಾಗ ಆದ್ರೆ ಏನು ಮಾಡು ಹೇಳಿ? ಕಲಾವಿದರು ಅಂತ ಹೇಳಿದರೆ ಕಲೆಯೇನೋ ಹೌದು, ಕಲಾವಿದರಿಗೊಂದು ಸ್ವಲ್ಪ ಸೋಲು ಅಷ್ಟೇ ಯಾವಾಗಲೂ ಇರ್ತದೆ.
ಹಾಂ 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 ಹ್ಮ್ ಹ್ಮ್
ಪ್ರಪಂಚದಲ್ಲಿ ಪ್ರಪಂಚ ಎನ್ನುವುದು ದ್ವಂದ್ವಮಯವಾಗಿರ್ತದೆ.
ಆ ಆ
ಕೆಲವರು ದೇವರಿದ್ದಾನೆ ಅಂತ ಹೇಳಿದರೆ ಇನ್ನು ಕೆಲವರು ದೇವರಿಲ್ಲ ಅಂತ ಹೇಳ್ತಾರೆ.
ಹ್ಮ್
ಕೆಲವರೆಲ್ಲ ನೋಡುವ ಅಂತ ಹೇಳಿದರೆ ಬೇಡ ಮರೆ ಮನೆಗೋಪ್ಪ ಅಂತ ಎಷ್ಟೋ ಜನ ಹೇಳುವವರಿದ್ದಾರೆ.
ಆ
ಆದ್ದರಿಂದ ಇದು ಪ್ರಪಂಚದಲ್ಲಿ ದ್ವಂದ್ವಮಯ ಆದ್ದರಿಂದ ಎಲ್ಲರೂ ಎರಡು ಪಕ್ಷದಲ್ಲಿರ್ತಾರೆ.
ಆ ಹ್ಮ್
ಅದೆಲ್ಲ ಹೇಳಲಿಕ್ಕಾಗುವುದಿಲ್ಲ. ಆದರೆ ನಾನೇನು ಕಲಾವಿದನಾಗಿದ್ದೇನೆ, ಎಂಥ ಕಲಾವಿದ ನಾನು ಎನ್ನುವುದು ನಿಮಗೆ ಅರ್ಥ ಆಗಬೇಕಾದ್ರೆ ಒಂದು ಕೆಲಸ ಮಾಡಿ ನೋಡಿ.
ಹ್ಮ್ ಹ್ಮ್ ಆ ಆ ಧಮ್ ಧಮ್
ಎಂತ ತೋಟಕ್ಕೆ ಮಂಗ ಬಂದಿದ್ದ? ಅದಲ್ಲಂದ್ರೆ ನಾ ಹೀಗೆ ಅಂದುಕೊಳ್ಳೆ ಜೊಮ್ಮು ಬಂದಿದ್ದಲ್ಲ. ಅದಲ್ಲ ಸ್ವಾಮಿ, ನಾನು ಮಾಡಿದ ಅಭಿನಯಕ್ಕೆ ನೀವು ಪದ್ಯ ಹೇಳಿ ಅಂತ ಹೇಳಿದ್ದು ನಾನು.
ಆ ಆ ಓ ಹಾಗ ಹಂಗೆ
ಹಾ ಹಾ ಹಾ, ಶುರು ಮಾಡಿ ಶುರು ಮಾಡಿ.
ನೀ
ಎಂತ ಭಾಗವತ್ರೆ, ಇದ್ದವರೆಲ್ಲ ಮನೆಗೆ ಹೋಗಿ ಊಟ ಮಾಡ್ಕೊಂಡು ಬರ್ಬೇಕಾ?
ಇದ್ದಾಯ್ತು ಇದ್ದಾಯ್ತು.
ಎಂತ ಹೇಳುವುದದು, ಹೆಚ್ಚು ಹೇಳಿದ್ರೆ ಏನು ಪ್ರಯೋಜನ ಇಲ್ಲ, ಎಷ್ಟು ಬೇಕು ಅಷ್ಟೇ.
ಹಾಂ ಹಾಂ ಹಾಂ.
ಹಾ,
ನೀಲ ಗಗನದೊಳು ನೀಲ ಗಗನದೊಳು ಮೇಘಗಳ ಮೇಘಗಳ ಕಣ್ಣಾಗಲೇ ನಲಿಯುತ್ತ ನವಿಲು ಕುಣಿಯುತ್ತಿದೆ, ಕಣ್ಣಾಗಲೇ ನಲಿಯುತ್ತ
ಇದು ನವಿಲು ಕುಣಿದಿದ್ದ?
ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ, ನವಿಲು ಕುಣಿಯುತ್ತಿದೆ ನೋಡು. ಸಾಕ ಸಾಕ.
ಇಷ್ಟೇ ಸಾಕು. ಯಾಕಂದ್ರೆ ಅದನ್ನೊಂದು ಹಾಳು ಮಾಡಿದಾಗ ಅದು ಹಾಗೆ ಉಳ್ಕೊಳ್ಳಿ.
ಹಾ ಹಾ ಅಲ್ಲ, ಹಿಂದಿನವರು ಹಿಂದಿನವರು.
ಅದಲ್ಲದೆ ಹೋದ್ರೆ ನಾನು ಯಾವ ರೀತಿ ಕುಣಿದ್ರು ನೀವು ಹೇಳುದು ಬಿಡುವುದಿಲ್ಲ, ಬಿಟ್ರೆ ಅದು ಹೌದಾ ಅಲ್ವಾ ಅಂತ ನೀವು ಸರಿಯಾಗಿ ಹೇಳುವುದಿಲ್ಲ ಸ್ವಾಮಿ.
ಹ್ಮ್ ಹ್ಮ್
ಅಂದ್ರೆ ಯಾರು ಯಾವ ಪದ್ಯವನ್ನು ಹೇಳಿದ್ರು ಆ ಪದ್ಯಕ್ಕೆ ಸರಿಯಾಗಿ ಅಭಿನಯ ಮಾಡಬಲ್ಲೆ ಎನ್ನುವುದನ್ನು ತೋರಿಸಿದ್ದೆ ಬಿಟ್ಟರೆ ಬೇರೆ ಯಾವ ಕಾರಣದಿಂದಲ್ಲ.
ಆ ಹ್ಮ್ ಆ
ಇಂಥ ಕಲಾವಿದನಾದರೂ ನನಗೆ ನೆಲೆ ಇಲ್ಲದೆ ಹೋಯ್ತಲ್ಲ ಅಂತ ತಲೆಬಿಸಿ ಉಂಟು ಸ್ವಾಮಿ.
ಹ್ಮ್ ಹ್ಮ್ ಆ
ಏನು ಮಾಡಬೇಕು? ಏನು ಮಾಡುವುದು ಅಲ್ಲ, ನಾವು ನೆಲೆಗೊಳ್ಳಬೇಕು ಅಂತಾದ್ರೆ ಒಬ್ಬ ಇದ್ದಾನೆ, ಅಲ್ಲಿಗೆ ಹೋಗ್ತಾನೆ ನೋಡಿ.
ಹ್ಮ್
ಯಾರ್ಯಾರು ಎಷ್ಟೊತ್ತಿಗೆ ಎಲ್ಲಿ ಬರ್ತಾರಂತ ಹೇಳಲಿಕ್ಕಾಗುದಿಲ್ಲ.
ಯಾರ್ಯಾರು ಯಾವ ಹೊತ್ತಿನಲ್ಲಿ ಹೇಗೆ ಬರ್ತಾರೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ.
ಸಮಸ್ಯೆ ಆದದ್ದು ಹಾಗೆ.
ನನಗೂ ಅದೇ ತಮಾಷೆ ಆದದ್ದು.
ಇದು ತಮಾಷೆ ಅಲ್ವಾ?
ಅದೇ ಸಮಸ್ಯೆ ಸಮಸ್ಯೆ ಆದದ್ದು, ಸಮಸ್ಯೆ ಅದೇ ಆದದ್ದು.
ಸಮಸ್ಯೆ ಸಮಸ್ಯೆ. ಅದು ಯಾಕೆ ಗೊತ್ತುಂಟ?
ಯಾಕೆ
ಯಾರ್ಯಾರು ಎದುರು ಬಂದು ಹೇಗಿರ್ತಾರೋ ಎನ್ನುವುದೇ ಕಷ್ಟ.
ಏನು ಮಾಡ್ಲಿಕ್ಕೆ ಬರ್ತದೆ? ಪ್ರಾರಬ್ಧ ಅದು, ಅನುಭವಿಸ್ಬೇಕು.
ಅದ ಮಾಡಿ ಅದಲ್ವಾ?
ಹಾ, ಅನುಭವಿಸುವುದಲ್ಲದಿದ್ರೆ ಮನೆಯಲ್ಲಿ ಕೂತ್ಕೊಳ್ಬೇಕು.
ಹಾಗಾಯ್ತು ಈಗ ನನ್ನ ಪರಿಸ್ಥಿತಿ. ಈಗ ಅದೇ ಒಳ್ಳೇದು ಅಂತ ನಾನು ಭಾವಿಸ್ತಾ ಇದ್ದೇನೆ.
ಏನ ಏನ ಹಾ, ಯಾವುದು?
ಅದಲ್ಲದೆ ಹೋದ್ರೆ ನಿನ್ನಲ್ಲಿ ಕೇಳು, ನಿನಗೆ ಕಣ್ಣಿಲ್ವನ?
ನನಗೆ ಕಣ್ಣುಂಟು. ಏನ ಕಣ್ಣಿದ್ರೆ ಏನಾಯ್ತಾ?
ಕಣ್ಣಲ್ಲಿ ದೃಷ್ಟಿ ಇಲ್ವಾ?
ಅಲ್ಲ, ಕಾಣಲಿಲ್ಲ ಅಂತಲ್ಲ. ನನಗೆ ಕಣ್ಣುಂಟು ಎನ್ನುವುದು ನಿನಗೆ ಕಣ್ಣುಂಟ ಇಲ್ವಾ?
ನನ್ನ ಕಣ್ಣು ಉಂಟು,
ನನ್ನ ಕಣ್ಣಿದ್ದ ನಿಂಗೆ ತೋರ್ತದೆ ಇಲ್ವಾ?
ತೋರ್ತದೆ, ದೃಷ್ಟಿ ಉಂಟು ನನಗೆ.
ನನ್ನ ಕಣ್ಣು ನಂಗೆ ಕಾಣುವುದಿಲ್ಲ, ಕನ್ನಡಿ ಕಾಣಬೇಕಾಗ್ತದೆ.
ಯಾರ ಕಣ್ಣು ಊರಿಗೆ ಕಾಣುವುದಿಲ್ಲ, ಇನ್ನೊಬ್ಬರಿಗೆ ಕಾಣುವುದು.
ಹಾ, ಹೌದು.
ಹಾಗಲ್ಲ, ಕಣ್ಣಿನಲ್ಲಿ ದೃಷ್ಟಿ ಉಂಟಾ?
ಮತ್ತೆ ನಾ ಕೇಳೋದು ಅದೇ, ಕಣ್ಣೇ ಪ್ರಾಮುಖ್ಯ ಅಲ್ಲ, ದೃಷ್ಟಿಯೇ ಪ್ರಾಮುಖ್ಯ.
ಅಲ್ಲ, ಕಣ್ಣು ಪ್ರಾಮುಖ್ಯತೆ ಹೌದು, ಪ್ರಾಮುಖ್ಯತೆ.
ಅಲ್ಲ, ಕಣ್ಣಿಗಿರುವ ದೃಷ್ಟಿಯೇ ಪ್ರಾಮುಖ್ಯತೆ. ದೃಷ್ಟಿ ಅನ್ನುವುದು ಪ್ರಪಂಚದಲ್ಲಿ ಯಾರಿಗೂ ಏನನ್ನೂ ತಿಳಿಯದೇ ಇರುವಂಥದ್ದು. ದೃಷ್ಟಿ ಅಂದ್ರೆ ಏನು ಅಂತ ಯಾರಿಗಾದ್ರೂ ಗೊತ್ತುಂಟ? ಪ್ರಪಂಚದಲ್ಲಿ ಗಾಳಿ ಅನ್ನೋದು ಕಾಣಲಿಕ್ಕೆ ಸಿಗ್ತದ?
ಅದು ಸಿಗುದಿಲ್ಲ.
ಸಕ್ಕರೆ ತಿಂದ್ರೆ ಸಿಹಿ ಅನ್ನುವುದು ಅನುಭವಿಸುವುದೇ ಹೊರತು ಬೇರೆ ಏನಾದ್ರೂ ಗೊತ್ತಾಗ್ತದ?
ಸಕ್ಕರೆ ಕಾಣುವುದಕ್ಕೆ ಸಿಗ್ತದೆ, ಅದನ್ನ ನೀರಿಗೆ ಹಾಕಿ ಕರಗಿಸಿದಾಗ ಅದೇ ಹೇಳಿದ್ದು, ಆ ಸಿಹಿ ಎನ್ನುವುದು ಅಲ್ಲಿ ಸಕ್ಕರೆಯು ಕಾಣುವುದಿಲ್ಲ, ಅದು ಸಿಹಿ ಮಾತ್ರ ಅಲ್ಲಿ ಇರ್ತದೆ.
ಆದ್ರೆ ಸಿಹಿ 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 ಹಾ ಆಗುದಿಲ್ಲ. ಆದ್ರಿಂದ ಇದೆಲ್ಲ ಅನುಭವಕ್ಕೆ ಮಾತ್ರ. ನನ್ನ ಕಣ್ಣಿಲ್ವಾ ದೃಷ್ಟಿ ಇಲ್ವಾ ಕೇಳೋದಿಲ್ಲ. ನಿನಗೆ ಕಣ್ಣುಂಟಾ, ದೃಷ್ಟಿ ಉಂಟಾ, ಸರಿ ಉಂಟಾ?
ನನ್ನ ಕಣ್ಣು ಉಂಟು, ದೃಷ್ಟಿ ಉಂಟು, ಸರಿ ಉಂಟು. ಇದ್ದದ್ರಿಂದೆಲ್ಲ ಏನಾ ಅಂತ ಕೇಳಿದೆ ಬಿಟ್ರೆ ಏನೇ ಅಂತ ಕೇಳಲಿಲ್ಲ.
ಹೌದನಾ? ಏನು ಏನು ದಾರಿಯಲ್ಲಿ ಬರುವಾಗ ಹಾಯ್ತೀಯನಾ?
ಯಾಕ? ನಾನಲ್ಲ, ನೀ ತಾಗಿದ್ದು.
ಮತ್ತೆ ಯಾರು ಸ್ವಲ್ಪ ಸುಮ್ಮನೆ ಇರ್ತೀಯಾ?
ನೀನ ಯಾಕೆ ತಾಗಿದ್ದೆ?
ತಾಗುವ ಪ್ರಾಯದಲ್ಲೇ ನಾನು ತಾಗದೇ ಇದ್ದವ, ಈ ಪ್ರಾಯದಲ್ಲಿ ತಾಗೋದು ಬೇಕಣ್ಣ ನನಗೆ?
ಯಾರಿಗೆ ತಾಗ್ಲಿಲ್ವ ನೀನು?
ನಾನು ತಾಗಲೇ ಇಲ್ಲ ನಿಜವಾಗಿ.
ಹೌದಾ?
ಆದರೆ ನಾನಾಗಿ ಯಾರಿಗೂ ತಾಗದವ ಅಲ್ಲ, ನೀನು ತಾಗಿಸಿಕೊಂಡದ್ದು.
ಮತ್ತೆ ನಾನ್ ತಾಗಿಸಿಕೊಳ್ಳುವುದಿಲ್ಲ, ನಿನ್ನಂತವನಿಗೆ ತಾಗಿಸಿಕೊಳ್ತೇನ, ಬೇರೆಯವರಿಗೆ ತಾಗಿಸಿಕೊಳ್ತಾ ಇದ್ದೆ.
ಮತ್ತೆ ಅದಲ್ಲದೆ ಹೋದ್ರೆ ದಾರಿಯಲ್ಲಿ ಬರುವಾಗ ನಾನಂತೂ ನೋಡ್ಲಿಲ್ಲ ಅಂತ ತಿಳ್ಕೊ, ನೋಡಿದ ನೀನು ದಾರಿ ಬಿಟ್ಟು ಅತ್ಲಾಗ ಹೋಗ್ಬೇಕಿತ್ತ ಬೇಡವಾ?
ನಿನ್ನನ್ನು ನೋಡಿ ದಾರಿ ಬಿಟ್ಟು
ಆ ಬದಿಗೆ ಹೋಗ್ಬೇಕಿತ್ತ ಬೇಡವಾ?
ಇಷ್ಟೆಲ್ಲ ದೊಡ್ಡದು ಮಾತಾಡು ಜನ ಯಾರ ನೀನು?
ಎಂತಂದೆ?
ಜನ ಯಾರ ನೀನು?
ನಾನು ಜನ ಯಾರ?
ಯಾರ
ತಮ್ಮ
ತಮ್ಮನ ಎಂತದ?
ತಮ್ಮ ಅಂದ್ರೆ ನಾನು ನಿಂಗೆ ಅಣ್ಣ ಅಂತ ಹೇಳಿದ್ದಲ್ಲ, ನಾನು ನಿನಗೇನು ಅಣ್ಣ ಅಲ್ಲ.
ಮತ್ತೆ ಸಮಪ್ರಾಯದವ್ರು ನಾವು, ಸರಿ ಪ್ರಾಯದವರು.
ಮಾತು
ವಯಸ್ಸು ಹೆಚ್ಚಾಗಿರ್ಬೋದು ಬಿಟ್ರೆ
ಅಷ್ಟೇ, ನಂಗೆ ಎರಡಾಗಿರ್ಬೋದು, ನಿಂಗೆ ಒಂದೇ ಆಗಿರ್ಬೋದು ಅಲ್ಲ, ಅಷ್ಟೇ ವ್ಯತ್ಯಾಸ.
ಎಂತದ? ಅದೇ ಅದೇ.
ಹೌದಾ? ಯಾವಾಗಲೂ ಮಗು ಹುಟ್ಟುವಾಗ ಗಡ್ಡ ಮೀಸೆ ಇರ್ತದ?
ಅದು ಬರುವುದಿಲ್ಲ.
ಇಲ್ಲ ಅಲ್ಲ. ಆ ಬಾಲ್ಯದಲ್ಲಿ ನೋಡಿದಂತಹ ವ್ಯಕ್ತಿಗೆ ಗಡ್ಡ ಮೀಸೆ ಬಂದ ಬಳಿಕ ಅವ ಇವ ಅಲ್ಲ ಅಂತ ಹೇಳಲಿಕ್ಕಾಗ್ತದ?
ಹ್ಮ್ ಅದಾಗುದಿಲ್ಲ, ಅದಾಗುದಿಲ್ಲ.
ಮರಿಲಿಕ್ಕಾಗ್ತದ? ನೀ ಮರ್ತಿಯಲ್ಲ ಪುಣ್ಯಾತ್ಮ.
ನಾನು ಮರ್ತದ್ದ?
ಹೌದು, ನನ್ನನ್ನೇ ಮರ್ತದ್ದು.
ಯಾರನ್ನು ಮರ್ತದ್ದ? ನಿನ್ನನ್ನು ಮರ್ತದ್ದ?
ನಾನು ಯಾರು ಅಂತ ಕೇಳಿದೆಲ್ಲ ನೀನು.
ನೀನ್ ಯಾರ?
ನಾನು ಯಾರು?
ಯಾರ?
ಶ್ರುತಿ ತಮ್ಮ ಚರಣ.
ಅದು ಯಾವ ಶ್ರುತಿ ಪುಣ್ಯಾತ್ಮ?
ಏ ಪುಣ್ಯಾತ್ಮ, ಶ್ರುತಿ ಅಂದ್ರೆ ಏನು ಅಂತ ತಿಳ್ಕೊಂಡೆ?
ಏನು
ಒಂದು ವ್ಯಕ್ತಿಯ ಅಲ್ಲ, ಹೆಸರಲ್ಲ.
ಹೆಸರಲ್ಲ?
ನಿಜವಾಗಿ ಆದರೂ ಒಬ್ಬ ಕಲಾವಿದನಿಗೆ ಪ್ರಾಮುಖ್ಯತೆ ಇರುವುದು ಯಾವುದರಲ್ಲಿ?
ಹ್ಮ್ ಶ್ರುತಿ.
ಶ್ರುತಿ ಇಲ್ಲದೆ ಮಾತಾಡಬಾರ್ದು, ಶ್ರುತಿ ಇಲ್ಲದೆ ಯಾವುದನ್ನು ಬಾರಿಸಬಾರ್ದು, ಹೌದಲ್ಲ?
ಶ್ರುತಿ ಜ್ಞಾನ ಬೇಕೇ ಬೇಕು. ಹೌದು.
ಹಾಗನ್ನುವಾಗ ಶ್ರುತಿ ಎನ್ನುವುದು ನಮಗೆ ಪ್ರಾಮುಖ್ಯ. ಆದ್ರಿಂದ ಅದು ಅಮ್ಮನ ಹಾಗೆ ನಮಗೆ.
ಹಾ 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 ಹಾ.
ಆ ಅಮ್ಮನಿಗೆ ನಾ ಮಗ, ಅಕ್ಕ ಆದ್ರೆ ತಂಗಿ.
ಹಾಗೆ ನೀನು ಶರಣ ಮಿತ್ರ ಮಿತ್ರ
ಹೌದು, ನಾನು ಚರಣ ಗುರುಮಠದಲ್ಲಿ, ನಾನು ನೀನು ಒಟ್ಟಿಗೆ.
ಮಿತ್ರ.
ದೊಡ್ಡವನಾಗಿದ್ಯಾ?
ಏ ನೀನ್ ಮತ್ತೆಂತದ್ದು?
ಇದೆಲ್ಲ ಬಂಗಾರದ್ದೇನಾ?
ನಿನಗೆ ಅನುಮಾನವ? ಅನುಮಾನವ?
ನಂಗೆ ಅನುಮಾನ ಅಲ್ಲ. ಇದು ಇದು
ಮತ್ತೆ
ಹಬ್ಗೆಟ್ಟು ಬಂದ ಬಂಗಾರ ಅಲ್ಲ?
ಏ ಅಪ್ಪಟ ಬಂಗಾರ
ಹೌದು, ಅಪ್ಪಟ ಅಪ್ಪಟ ಬಂಗಾರ, ಒಳ್ಳೆ ಬಂಗಾರ.
ಬ್ಯಾಡ್ಲಿದೆಲ್ಲ ಹೇಳ್ಬೇಡ ನೀನು. ಮತ್ತೆ ಬೇಡ, ಹೆಚ್ಚು ನೋಡು.
ಇದು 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 ಹೆಚ್ಚು ಹೊಳೆಯದಿಲ್ಲಲ್ಲ ಈಗ.
ಯಾಕೆ?
ಇದು 4 ಹನಿ ಮಳೆ ಬೀಳ್ಬೇಕು ಇದ್ರ ಮೇಲೆ, ಆ ವಾಸನೆ ಹೊಡಿಬೇಕು, ಪಳ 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 ಪಳ.
ಏ ನೀನು ಹೇಳಿದಾಗೆ ಮರಕ್ಕೆ ಏನು ಸುತ್ತಕೊಂಡು ಬಂದದಂತನ?
ಆಗಲ್ಲ ಆಗಲ್ಲ. ಅಂದ್ರೆ ಇದ್ರ ಮೇಲೆಲ್ಲ ಧೂಳಿದ್ರೆ ಮಳೆ ಬಿದ್ದು ಬಲ್ಲ ಹೋಗ್ತದಲ್ಲ ಆ ಮಟ್ಟಿಗೆ.
ಹಾಗೆ ನಮ್ಮಲ್ಲೆಲ್ಲ ಚಿಂತೆ ಇಲ್ಲ, ಇದು ಹೋದ್ರೆ ಮತ್ತೊಂದು ಉಂಟು.
ಇದು ಬ್ಯಾಗ್ಡೆ ಆಗಿದ್ದಿದ್ದು.
ಏ ಅದಲ್ಲ, ನನ್ನ ಸ್ವಂತ ದುಡ್ಡು ಬೇರೆ. ಹಾಗೆ ಹೇಳಿದ್ದು.
ಏ ಪುಣ್ಯಾತ್ಮ, ಬಂಗಾರದೆಲ್ಲ ತೋರಿಸ್ಕೊಂಡಿದ್ಯಾ, ಭಾರಿ ಸಂತೋಷ ಆಯ್ತು. ನಾನು ನೀನು ಗುರುಮಠದಲ್ಲಿ ಒಟ್ಟಿಗೆ ಇದ್ದವರಲ್ವನ?
ಅದೇ ಹೇಳಿದ್ದು. ಹಾಗಂತ ಹೇಗಿದ್ದವ ಹೇಗಾದ ಮಿತ್ರ.
ಏನ್ ಮಾಡ್ಲಿಕ್ಕೆ ಬರ್ತದೋ ತಮ್ಮ, ಹೇಗಿದ್ದವರು ಹೇಗೆ ಆಗ್ತಾರೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ನಿನಗೆ ಉದಾಹರಣೆ ಹೇಳ್ತೇನೆ.
ಏನು?
ಒಂದು 10 ಅಡಿಕೆ ತಗೊಂಡು ಬಂದು ಅದನ್ನು ಬೆದೆಗೆ ಹಾಕಿದರೆ ಅದರಲ್ಲಿ ಸಸಿ ಆಗ್ತದೆ.
ಹೌದು.
ಆ ಸಸಿಯನ್ನ ಕೊಂಡೋಗಿ ನಟ್ಟು ಎಲ್ಲವುದಕ್ಕೂ ಒಂದೇ ಪ್ರಮಾಣ ಗೊಬ್ಬರ ನೀರು ಹಾಕಿದರೂ ಒಂದೇ ಸಲ ಸಿಂಗಾರ ಬೀಳ್ತದನ, ಫಲ ಕೊಡ್ತದ?
ಹ್ಮ್ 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 ಫಲ ಕೊಡುವುದಿಲ್ಲ.
ಒಂದು ಮೊದಲು ಕೊಟ್ಟರೆ ಮತ್ತೊಂದು ಕೊನೆ ಕೊಡ್ತದೆ.
ಅದು ಹೌದು.
ಹಾಗನ್ನುವಾಗ ಅದು ಹೇಗಿದ್ದದ್ದು ಹೇಗಾಯಿತು ಕೇಳಿದ್ರೆ ಏನು ಹೇಳುದ?
ವ್ಯತ್ಯಾಸ ಆದದ್ದು.
ಹಾ, ಯಾಕೆ?
ಯಾಕೆ ಕೇಳಿದೆ ಗೊತ್ತುಂಟ? ನೀನು ಹೇಳಿದೆ ಶ್ರುತಿ ತಮ್ಮ ಶರಣ ಅಂದ್ರೆ ಶ್ರುತಿ ಬೇಕೇ ಬೇಕು.
ಹೌದೌದು, ನಿಜ.
ಆದ್ರೆ ನೀನು ಹೇಳಿದೆ ಕಲಾವಿದನಿಗೆ ಇದು ಬೇಕು ಎನ್ನುವ ಹಾಗೆ.
ಹಾ, ಹೌದು,
ನನಗದು ಅರ್ಥ ಆಗ್ಲಿಲ್ಲ.
ಗೊತ್ತಾಗ್ಲಿಲ್ಲ.
ನೀನು ಇಷ್ಟು ದಿನ ಎಲ್ಲಿದ್ದೆ, ಏನು ಮಾಡ್ತಿದ್ದೆ?
ಪುಣ್ಯ, ನಾನು ದೊಡ್ಡ ಕಲಾವಿದ ಅಲ್ಲ.
ಓ, ನೀ ಕಲಾವಿದ.
ನಂಗೆ ಪ್ರಥಮ ವೇಷ ಹಾಕಿದ್ರ?
ಆ ಪ್ರಥಮ ವೇಷ ನಿನ್ನದೇ, ರಂಗಪ್ರವೇಶ.
ಹೌದೌದು, ರಂಗಪ್ರವೇಶ, ಒಡ್ಡೋಲಗದ ವೇಷ. ದೇವರನ್ನೇ ಒಬ್ಬರೂ ಊಟ ಮಾಡ್ಕೊಂಡು ಬರ್ತಿರ್ಲಿಲ್ಲ ಅವಾಗ, ಬರೀ ಆಸನ ಇರ್ತಿತ್ತು.
ಹಾ ಹಾ ಹಾ.
ಆವಾಗ ಯಜಮಾನ್ರ ಹತ್ರ ಹೇಳಿದೆ, ನಂಗೆ ಮೊದಲು ವೇಷ ಹಾಕಬೇಡಿ, ಕೊನೆಗೆ ವೇಷ ಹಾಕಿ ಅಂದೆ.
ಹ್ಮ್. ಅಂದ್ರೆ ನೋಡ್ಲಿಕ್ಕೆ ಯಾರು ಇಲ್ಲ ಎನ್ನುವ ಬೇಸರ.
ಹೌದು. ಆಮೇಲೆ ಆದೀತು ಅಂತ ಅವ್ರು ಕೊನೆಗೆ ವೇಷ ಹಾಕಿದರು.
ಆಗ ಜನ ಇದ್ದಿತ್ತು ಕೊನೆಗೆ.
ಯಾವಾಗ? ಮಂಗಲ ಆಗುವಾಗ ನನ್ನ ವೇಷ ಒಂದು ಜನವೂ ಇಲ್ಲ.
ಆವಾಗಲೂ ಜನ ಇಲ್ಲ.
ಮೊದಲು ಜನ ಇಲ್ಲ, ಆಮೇಲೂ ಜನ ಇಲ್ಲ.
ಹೌದನ?
ಹೌದೌದು. ಹಾಗಂತ ನಾ ಕಲಾವಿದ ಅಂತ ದೇವರನ್ನ ನಮ್ಮನೆಯವರಿಗೂ ಗೊತ್ತಿಲ್ಲ.
ನಿಮ್ಮ ಮನೆಯವ್ರಿಗೂ ಗೊತ್ತಿಲ್ಲ, ನೋಡ್ಲೇ ಇಲ್ವ ವೇಷ?
ಇಲ್ಲ, ನೋಡಲಿಲ್ಲ ಅಂತ ಹೇಳಿದರೆ ಇದೇ ಆಗುದು. ಪ್ರಥಮದಲ್ಲಿ ನಾನು ಹೊಕ್ಕುವಾಗ ಅವ್ರು ಬಂದಿರುವುದಿಲ್ಲ, ಈ ಮಂಗಲ ಆಗುವಾಗ ಅವ್ರು ಹೋಗಿರ್ತಾರೆ, ನಾವು ಹೋಗ್ತಾ ಇದ್ದೇನೆ.
ಬರುವುದಿಲ್ಲ. ಬೇಸರ ಮಾಡ್ಕೊಳ್ಬೇಡುವ, ಕಲಾವಿದರ ಪರಿಸ್ಥಿತಿ ಹಾಗೆ, ಯಾರಿರ್ತಾರೆ ಯಾರು ಇರುವುದಿಲ್ಲ ಏನು ಹಾಗೆ ನೋಡಬಾರ್ದು.
ಇಲ್ಲಪ್ಪ, ಅಷ್ಟೇ ಬರ.
ಕಲಾವಿದನ ಕರ್ತವ್ಯ ಏನು ಉಂಟು ಅದು ಮಾಡಿ ಹೋಗ್ಬೇಕು.
ಆ ಮಟ್ಟಿಗೆ ನಾನು ಮೆಚ್ಕೊಂಡದ್ದು ನಿನ್ನನ್ನೇ.
ಅಂದ್ರೆ
ನಿಂಗೆ ಜನ ಬೇಕು ಅಂತಿಲ್ಲ,
ಆಸೆ.
ಯಾರಿರಲಿ ಯಾರಿಲ್ಲದೆ ಇರಲಿ, ಯಾವುದಕ್ಕೂ ತೊಂದರೆ ಆಗದಿದ್ದಾಗೆ ನೀನೆಷ್ಟು ಮಾಡಬೇಕು ಅಷ್ಟನ್ನು ಮಾಡಿಯೇ ಶುದ್ಧ.
ಅದು ಹಿರಿಯವರು ಹೇಳಿಕೊಟ್ಟಿದ್ದೆ ಹಾಗೆ ಅಲ್ಲ.
ನನ್ನ ದೋಷ
ನೀನು ನನಗಿಂತ ಸ್ವಲ್ಪ ಆದ್ರೂ ಹಿರಿಯವನಲ್ವನ?
ಹಾಂ, ಹಾಗೆ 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 ಹಾಗೆ.
ಯಾಕೆ ಯಾರು ಇರಬೇಕು ಅಂತಲ್ಲ, ನಮ್ಮ ಮನಸ್ಸಿಗೆ ತೃಪ್ತಿ ಆಗ್ತದಾ, ನಾವು ಅದನ್ನು ಮಾಡಿ ಹೋಗಬೇಕು.
ಹಾಂ, ಹೌದು ಅಲ್ವಾ? ನಿಜವಾಗಿ ಆದರೂ ಇನ್ನಿನ್ನು ಹಾಗೆಯೇ ನಮ್ಮ ತೃಪ್ತಿಗೆ ನಾವು ಕುಣಿಯೋದು ಬಿಟ್ಟರೆ
ಈಗೀಗಾದ್ರೂ ಸ್ವಲ್ಪ ಆದ್ರೂ ಇರ್ತಾರೆ, ಇನ್ನು ಮುಂದೆ ಅದು ಇರುವುದಿಲ್ಲ.
ಹೇಳಲಿಕ್ಕೆ ಬರುದಿಲ್ಲ. ಆವಾಗ ನಾನು ಇರುವುದಿಲ್ಲ.
ನೀನು ಬೇಕಾ?
ಎಂತ ಬೇಕಾ?
ನೀನು ಕಲೆಯಲ್ಲಿ ಉಳಿಬೇಕು, ಕೊನೆಯ ತನಕ ನೀನು ಇಲ್ಲೇ ಇರ್ಬೇಕು, ಇಲ್ಲೇ ಇರ್ಬೇಕು.
ಹಾಂ, ಎಲ್ಲ ನೀ ಎಂತ ಮಾಡ್ತೇನೆ ಮನೆ ವಾದ್ಯ?
ಅದಲ್ಲ, ಕಲಾವಿದನಾಗಿ ಉಳಿಬೇಕು.
ಓ, ಕಲಾವಿದನಾಗಿ ನಾನು ಉಳಿತೇನೆ ಅನ್ನೋ ಧೈರ್ಯ ಉಂಟು ನನಗೆ.
ಹೌದು.
ಯಾಕೆ ಹೇಳು?
ಯಾಕೆ?
ಬೇರೆ ಏನಲ್ಲ, ಕೆಲವು ಸಮಯ ಮನೆಯಲ್ಲಿ ಕೂತರು, ಈಗ ಮತ್ತೆ ಪುನಃ ನಾನು ಬಂದನಲ್ಲ ರಂಗಕ್ಕೆ,
ಅದು ಸೆಳೆತ.
ಹಾಗಾಗಿ ಉಳಿತೇನೆ ಎನ್ನುವ ಭರವಸೆ.
ಹಾ, ಹಾಗಂತ ನೀನು ಇಲ್ಲಿವರೆಗಾಗಿ ಬಂದಿಲ್ಲ, ಬೇಸರದಲ್ಲಿದ್ದವ ನೀನು.
ಹಾಂ, ಕಾರಣ ಬೇರೆ ಏನಲ್ಲ, ಕಲಾವಿದನಾಗಿ ನಾನು ತಿರುಗದೆ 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 ಏನು ಮಾಡಿದರೂ ಕಲೆಯನ್ನು ಉದ್ಧಾರ ಮಾಡಬಹುದೇ ಹೊರತು ಕಲಾವಿದನ ಜೀವನಕ್ಕೆ ಸಾಕಾಗುವುದಿಲ್ಲ ಎನ್ನುವ ಕಾರಣದಿಂದ ಅಲ್ಲಿ ತಿರುಗಿ ಇಲ್ಲಿ ತಿರುಗಿ ಇನ್ನೇನು ಮಾಡುದು ಅಂತ ಕೊನೆಗೆ ನೆನಪಾದದ್ದು ನಿನ್ನದು.
ಹಾ, ಅದು ಹೌದು. ಹ್ಮ್. ಹಾ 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 ಹಾ. ಅಂದ್ರೆ
ನನ್ನ ಮಿತ್ರ ಯಾವುದೇ ಕಾರಣದಿಂದ ಬಿಡ್ಲಿಕ್ಕಿಲ್ಲ, ಅರಮನೆಯಲ್ಲಿ ಯುವರಾಜನಾಗಿದ್ದಾನೆ, ಆದ್ದರಿಂದ ಒಂದು ಅವಕಾಶ ಕೊಡಬಹುದು ಅಂತ ಆಲೋಚನೆ ಮಾಡಿ ನಾನು ಇಲ್ಲಿವರೆಗೆ ಬಂದಿದ್ದೇನೋ, ನಂಗೊಂದು ಅವಕಾಶ ಕೊಡ್ತೀನೋ ಆಶ್ರಯ.
ಹ್ಮ್. ಹಾ ಅಂದ್ರೆ ನಿನಗೆ ಆಸರೆಗಾಗಿ ಮಿತ್ರ.
ಕೊರಗುವುದೇಕೆಂದು ಕೊರಗುವುದೇಕೆಂದು ಸನಿಯದೊಳಿರುವುದು ಇಂದು, ಸನಿಯದೊಳಿರುವುದು ಇನ್ನೆಂದು. ಪರಮಾತ್ಮನು ನೀನಿರೆ ಬಾಲ್ಯದ ಸಖ, ಪರಮಾತ್ಮನು ನೀನಿರೆ ಬಾಲ್ಯದ ಸಖ, ಮರೆತರೆ ನಿನ್ನನು ದರೆ ಮೆಚ್ಚುವುದೇ, ಮರೆತರೆ ನಿನ್ನನು ದರೆ ಮೆಚ್ಚುವುದೇ. ಪರಮಾತ್ಮವು ನೀನಿರೆ ಬಾಲ್ಯದ ಸಖ ಮರೆತರೆ ನಿನ್ನನು ದರೆ ಮೆಚ್ಚುವುದೇ, ಕೊರಗುವುದೇ
ಓ ಮಿತ್ರ, ಕೊರಗುವುದೇಕಿನ್ನು?
ಏನಯ್ಯ ನಿನ್ನ ನಾವು ಕೊರಗುವ ಪ್ರಶ್ನೆಯೇ ಇಲ್ಲ.
ಮತ್ತೆಂತದ್ದು?
ಇನ್ನೊಂದು ದಿವಸ ಹೊರಗುವುದು ಅಷ್ಟೇ.
ನೀನೆಲ್ಲ ಹಾಗೆ ಹೇಳಬಾರ್ದ.
ಯಾಕ
ನೀನು ಹೊರಗೂ ಕಾಲ ಬರ್ಲಿಲ್ಲ ಇನ್ನು.
ಅಲ್ಲ ಎಂತ ಹೇಳುದ ನೀನು? ನಾ ಈ ವರ್ಷಕ್ಕೆ ಅಭಿನಯ ಅಂತ ಮಾಡ್ಕೊಂಡೆ ನೀನು.
ಎಷ್ಟಾಯ್ತಾ ನಿನಗೆ?
ಕೆಲವು ವರ್ಷ ಆಗಿ ಇವತ್ತು ಹೇಳುವುದಿಲ್ಲ, ಬೇಡ.
ಇರ್ಲಿ ಬಿಡು.
ಹಾಂ ಹಾಂ,
ಹಾಗಂತ ಕೊನೆಯವರೆಗೂ ನೀನು ಇಲ್ಲೇ ಇರ್ಬೇಕಂತ ಹೇಳಿದ್ದದ್ದೇ.
ಯಾಕೆ
ವಯಸ್ಸು ಎಷ್ಟೇ ಆಗ್ಲಿ, ಒಂದು ನಿನಗೆ ಗೊತ್ತಿಲ್ವನ ಗುರುಗಳು ಹೇಳಿದ್ದು, ವಯಸ್ಸೆನ್ನುವುದು ನಮ್ಮ ದೇಹಕ್ಕಾಗ್ತದೆ ಬಿಟ್ರೆ ಅಲ್ವೇ ಅಲ್ಲ.
ಆಗಲಿ? ಏನಂತ? ಮನಸ್ಸಿಗಲ್ಲ. ಹ್ಮ್.
ಮನಸ್ಸು ಲವಲವಿಕೆ ಉಂಟು ಅಂತಾದ್ರೆ ನಮ್ಮ ದೇಹವು ಕೂಡ ಅದರ ಜೊತೆಯಲ್ಲಿ ಪ್ರಚೋದನೆಗೆ ಮುಂದಾಗ್ತದಂತ.
ಆದರೆ ಹಾಂ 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 ಹಾಂ
ಅದಲ್ಲದೆ ಮತ್ತೆ ನೀನು ಇಲ್ಲಿ ಬರ್ತಿದ್ಯಾ?
ಅಲ್ವಾ?
ಅದೇ ಹೇಳಿದ್ದು.
ನಿಜವಾಗಿ ಆದರೂ ಹಾಗಂತ ನೀ ಹೇಳಿದ್ದನ್ನು ನಾವು ಒಪ್ಕೊಳ್ತೇನೆ. ಇಲ್ಲೇ ಇದ್ದೀಯ ಅಂತ ಮಾಡೋದು ಹಾಗೆಲ್ಲ ಹಾಗೆಲ್ಲ.
ಅಂದ್ರೆ ಇಲ್ಲಿ ಬೇಡ ಬಿಟ್ಟು ಹೋಗುದಂತನಾ?
ಈಗ ನಿನ್ನೊಟ್ಟಿಗಿರ್ಬೋದೇ ಹೊರತು
ನೀನು ಬಿಟ್ಟು ಆದ್ರೆ ಮತ್ತೆ ಸಮಸ್ಯೆ ಆಗ್ತದೆ ಪುಣ್ಯಾತ್ಮ.
ದೇವರಾಣೆ ಇಲ್ಲ.
ಯಾಕೆ ಹೇಳು?
ಯಾಕೆ
ಅದ್ರ ಅನುಭವ ನಾನು ನೋಡಿದವನಿದ್ದೇನೆ. ಇಲ್ಲಿವರೆಗೆ ನೀನಿರ್ಲಿಲ್ಲ.
ಇರಲಿಲ್ಲ?
ಇಲ್ಲದೆ ಒಂದರ ಪ್ರಯತ್ನ ಎಲ್ಲ ಯಾರು ಮಾಡ್ತಾರೆ?
ಹಾಗಂತ ನಾನು ಇಲ್ಲೇ ಇದ್ದು ಇದ್ದವರಿಗೆಲ್ಲ ಹೇಳಿಕೊಟ್ಕೊಂಡು.
ಹೌದು, ಬೇಕು ನೀನು.
ಹಾಂ, ಯಾಕೆ?
ಯಾಕೆ ಹೇಳು? ನೀನೇ ಹೇಳಿದ ಹಾಗೆ ಕಲಾವಿದ, ಕಲಾವಿದನಿಗೆ ಆಸರೆ ಸಿಗುವುದು ಯಾರಿಂದ?
ಹ್ಞೂ ಹ್ಞೂ ಯಾರಿಂದ? ಮಹಾರಾಜರಿಂದ, ಪೋಷಕರಿಂದ.
ಕಲಾ ಪೋಷಕರಿಂದ. ಹಿಂದೂ ಕೂಡ ಅದೇ ರೀತಿಯಲ್ಲಿ ಉಂಟು, ಇವಾಗಲೂ ಕೂಡ ಹಾಗೆ ಉಂಟು.
ನಿಜ,
ರಾಜ ಮಹಾರಾಜರಿಂದ ಆಸರೆ ಉಂಟು.
ಹೌದು.
ಅದಲ್ಲ ಅಂತಾದ್ರೆ ನೋಡುವ ಪ್ರೇಕ್ಷಕರು ಬೇಕು.
ಮತ್ತೆ ಪ್ರೇಕ್ಷಕರು ಬೇಕೇ ಬೇಕು.
ಪ್ರೇಕ್ಷಕರಿಲ್ಲ ಅಂತಾದ್ರೆ ವೇದಿಕೆಯ ಮೇಲೆ ಬಂದು ಕಲಾವಿದ ಒಬ್ಬನೇ ಮಾಡಿದ್ರೆ ಏನು ಪ್ರಯೋಜನ?
ಏನೂ ಪ್ರಯೋಜನ ಇಲ್ಲ, ನಮ್ಮ ಸಮಾಧಾನಕ್ಕೆ ಹೊರತು ಮತ್ತುಳಿದವರಿಗಲ್ಲ.
ಅದಾಗೋದಿಲ್ಲ.
ಹೌದು.
ಹಾಗಂತ ಕಲಾ ಪೋಷಕರಾಗಿ ಅವರು ಇರಬೇಕು, ಆಸರೆಯಾಗಿ ನಾವು ಇರಬೇಕು.
ಹ್ಞೂ ಹಾಂ, ಅದೊಂದು ಆಸೆ ಉಂಟು.
ಯಾವ್ದು?
ನಾನು ಎಲ್ಲಿಯವರೆಗೆ ಕಲಾಗಾರನಾಗಿ ಇರ್ತೇನೋ ಅಲ್ಲಿವರೆಗೆ ಪ್ರೇಕ್ಷಕರು ಬಂದು ಚಪ್ಪಾಳೆ ಹೊಡೆದ್ರ ಅಲ್ಲಿವರೆಗೆ ನಾ ಇರ್ತೇನೆ ಅನ್ನೋ ಭರವಸೆ ಉಂಟು ನನಗೆ.
ಹ್ಮ್ ಹ್ಮ್ ನಿನಗಲ್ಲ, ಎಲ್ಲರಿಗೂ ಭರವಸೆ ಉಂಟು.
ಇಷ್ಟು ಸಿಕ್ಕರೆ ಸಾಕು.
ಸಾಕಲ್ವಾ? ಬೇಸರ ಮಾಡಬೇಡುವ.
ಇದರಿಂದ ಹೆಚ್ಚೆಲ್ಲ ಮೊದಲು ನಾವು ಆಲೋಚನೆ ಮಾಡ್ತಿತ್ತು, ಈಗ ಇಷ್ಟೇ ಸಾಕು.
ಕೆಲವೊಂದು ಸಂದರ್ಭದಲ್ಲಿ ಹೇಗಾಗ್ತದೆ ಗೊತ್ತುಂಟಾ? ಆವಾಗೆಲ್ಲ ನೀವು ಬರುವಾಗಲೇ, ಅಂದ್ರೆ ಕೆಲವು ಕಲಾವಿದ ಬರುವಾಗಲೇ ಕರತಾಣವನ್ನ ಮಾಡ್ತಾರೆ ಸಂತೋಷದಿಂದ.
ಹೌದು, ಬರುವಾಗ ಮಾಡ್ತಿದ್ರು. ಹೌದು,
ಆಮೇಲೆ ಅವ ಇಲ್ಲಿ ಕೆಲಸ ಮಾಡಿದ್ರು ಕರತಾಣ ಮಾಡ್ತಾರೆ.
ಮಾಡ್ತಾರೆ.
ಹಾಗಂತ ಈಗೀಗ ಹೇಗಾಯ್ತು ಗೊತ್ತುಂಟಾ?
ಹೇಗೆ
ಆ ಹಳೆ ತಲೆಯೆಲ್ಲ ಹೋಯ್ತು, ಹೊಸ ತಲೆಯೆಲ್ಲ ಬಂತು.
ಬಂತು.
ಹೊಸ ತಲೆಯದವರಿಗೆ ಹೊಸತನದಾದ್ರಿಂದ ಪಾಪ ಎಲ್ಲಿ ಕರತಾಣ ಮಾಡ್ಬೇಕೆನ್ನುವ ಹಾಗೆ ತಿಳಿಯದ ಕಾರಣ ಹಾಗೆ ಮಾಡಿದ್ದು ಬಿಟ್ರೆ.
ಹ್ಞೂ, ಹೌದು. ಕೆಲವು ಸಲ ಎಂತ ಆಗ್ತವೆ ಗೊತ್ತುಂಟ, ಕಲಾವಿದರು ಬಂದು ಅವರು ನರ್ತನ ಮಾಡ್ಲಿಕ್ಕೆ ಶುರುವಾಗುವಾಗ ಅವರು ನಿಜವಾಗಿ ಪ್ರೇಕ್ಷಕರು ಸಂತೋಷದಿಂದ ಕೈ ತಟ್ಟಬೇಕು ತಟ್ಟಬೇಕು ಅನ್ನುವಾಗ ಇವ ಕುಣಿಯುವುದನ್ನು ನಿಲ್ಲಿಸದೇ ಇದ್ದದ್ರಿಂದ ಅಲ್ಲೇ ಕೈ ಕೆಳಗೆ ಬಿಟ್ಟದ್ದು ಮತ್ತೆ ಮೇಲೆ ಬರುವುದೇ ಇಲ್ಲ.
ಅದ ಹಾಗೆ ಯಾಕೆ ಹೇಳು, ನೀನು ನಿನ್ನಂತವರು ಕಲಾವಿದನಾಗಿ ಉಳಿಬೇಕು. ಯಾಕೆ?
ಯಾಕೆ?
ಸಂತೋಷ ಪಡಿಸುವುದಕ್ಕೆ.
ಹಾ.
ಯಾಕೆ ಹೇಳಿದೆ ನಿನಗೆ ಆಶ್ಚರ್ಯನ ನಾನು ಕೊಡ್ತೇನೆ ಅಂತ?
ಹ್ಮ್
ಯಾಕೆ?
ಹ್ಮ್
ಬಾಲ್ಯದಲ್ಲಿ ತಾಯಿಯನ್ನ ಕಳೆದುಕೊಂಡವ ನಾನು.
ಸರಿ.
ತಾಯಿಯ ನೋವಿನಲ್ಲಿದ್ದಂತಹ ಸಂದರ್ಭದಲ್ಲಿ ಆ ನೋವನ್ನ ಮರೆಸುವುದಕ್ಕೆ ವಿವಿಧ ರೀತಿಯಲ್ಲಿ ಹಾಸ್ಯವನ್ನ ಮಾಡಿ ಸಂತೋಷಗೊಳಿಸಿದವ ನೀನಿದ್ದೀಯ.
ಹ್ಮ್ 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 ಹೌದು ಮಿತ್ರ. ಯಾಕೆ ಹೇಳು, ಯಾವ ವಿದ್ಯಾರ್ಥಿ ಆಗಿರಲಿ ತನ್ನ ಬೇಸರವನ್ನು ನೆನಪಿಸಿಕೊಂಡಾಗ ಗುರುಗಳು ಹೇಳಿಕೊಟ್ಟದ್ದು ಮರೆತು ಹೋಗ್ತದೆ, ಹೌದಲ್ವಾ?
ಹ್ಮ್ ಹ್ಮ್
ಹಾಗನ್ನುವಾಗ ನನ್ನ ಮಿತ್ರ ನನ್ನಿಂದಲೂ ಓದಬೇಕು, ಹೆಚ್ಚಿನ ರೀತಿಯಲ್ಲಿ ವಿದ್ಯೆ ಕಲಿಬೇಕು ಎನ್ನೋ ದೃಷ್ಟಿಯಿಂದ ತಾಯಿ ಇಲ್ಲದೆ ಹೋದರೂ ತಾಯಿ ಇಲ್ಲದ್ದು ಅವನ ತಲೆಗೆ ಬರಬಾರದು ಅಂತ ನಾನು ಆಗಾಗ ಕಥೆ ಹೇಳುತ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಹೇಳಿಕೊಟ್ಟವ ನಾನೇ.
ನಿಜ ಮಿತ್ರ, ಇನ್ನು ಮುಂದೆಯೂ ಕೂಡ ಹಾಗೆ ನೀನು ನಗುತ್ತ ಬಂದವರನ್ನ ನಗಿಸುತ್ತ ಕೊನೆಯವರೆಗೆ ಇದೇ ರಂಗದಲ್ಲಿ ನಗು ನಗುತ್ತ ನೀನಿಲ್ಲೇ ಇರಬೇಕು,
ಹೌದು. ಹಾ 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 ಕೊನೆವರೆಗೆ ರಂಗದಲ್ಲಿ ನಗು ನಗುತ್ತಾ ಬಂದ ಹುಡುಗರಿಗೆ ಮಕ್ಕಳಿಗೆಲ್ಲ
ಹೇಳಿಕೊಡ್ಬೇಕು.
ಯಾವುದು ಬೇಕಾದ್ರೆ ಹೇಳೋದು ಒಂದು ಹೇಳ್ಬೇಡ.
ಯಾಕೆ ಹೇಳಿ ಗೊತ್ತುಂಟ? ನಮ್ಮಲ್ಲಿ ಸ್ವಲ್ಪ ಹಿರಿಯವ ಅಂದ್ರೆ ನೀನೆ.
ಸರಿ.
ಬಂದವರಿಗೆ ಅಂದ್ರೆ ಸಣ್ಣವರಿಗೆ ಹೀಗೀಗೆ ಹೋಗಬೇಕು, ಹೀಗೀಗೆ ಮಾಡಬೇಕು.
ಹೌದು. ಈಗ ಕೇಳುವವರು ಕಡಿಮೆ, ನೋಡುವವರು ಹೆಚ್ಚಾಗಿದ್ದಾರೆ.
ಹೌದಾ?
ಅವರು ನೋಡ್ತಾ ಇರುವಾಗ ನಾವೆಂತಾರು ಹಾ ಅಂದ್ರೆ ಸಾಕು, ತಡೀನಿ. ಹೌದಾ? ಅಷ್ಟೇ ಅಲ್ಲ, ನೋಡಪ್ಪ ಅದು ಹಾಗಲ್ಲ ಹೀಗೆ ಅಂತ ಹೇಳಿದ್ರೆ ನಂಗೆ ಗೊತ್ತಿದ್ದದ್ದು ಇಷ್ಟೇ, ಸಾಧ್ಯ ಇದ್ರೆ ನಾ ಇರ್ತೇನೆ, ಇಲ್ಲದಿದ್ರೆ ಅಂತ ಮಾಡ್ತೀರಿ ಅಂತ.
ಹ್ಮ್ ಹ್ಮ್ ಹ್ಮ್
ಆವಾಗ ಯಜಮಾನರು ಕರೆದು ನಮ್ಗೆ ಹೇಳುದು, ನೀವು ಯಾರ ಸುದ್ದಿಗೂ ಹೋಗಬೇಡಿ, ಯಾಕೆ ಅವ್ರನ್ನ ಬಿಟ್ಟರೆ ನಮ್ಗೆ ಆಗುದಿಲ್ಲ, ನೀವು ಹೋದ್ರೂ ಅಡ್ಡಿಲ್ಲ ಅನ್ನೋ ಪರಿಸ್ಥಿತಿ ಬಂತು.
ಯಾವುದು? ಯಾಕೆ? ಅಲ್ಲಿ ನಿನ್ನ ಕುರಿತಾಗಿ ಯಜಮಾನ್ರ ಹತ್ರ ಹೋಗಿ ಮಾತಾಡ್ತಾನಂತಾದ್ರೆ ಅವ ಯಾರು ನಿನ್ನ ಸಂಬಂಧಿ ಇರಬೇಕು ಬಿಟ್ರೆ ಬೇರೆ ಯಾರು ಹೋಗಿ ಮಾತಾಡೋದಿಲ್ಲ.
ಸಂಬಂಧಿ ಆಗಿದ್ರೆ ಹೊಡೆದು ಹೇಳ್ಕೊಡ್ತಿದ್ದೆ, ಸಂಬಂಧಿ ಅಲ್ಲದೆ ಇದ್ದದ್ರಿಂದ ಹೀಗಾಗಿದೆ ಈಗ.
ಹೌದಾ?
ಹೌದೌದು, ಇರ್ಲಿ.
ಬೇಸರ ಮಾಡಬೇಡುವ. ನಮ್ಮಲ್ಲಿ ಇರುವವರು ಕೇಳಿ, ನಾನು ಕೇಳ್ತೇನೆ, ನೀನು ಹೇಳಿದಲ್ಲಿ ಕೇಳುದಿಲ್ಲ ನಾನು.
ನೀ ಕೇಳ್ತಿ ಅಂತ ಎಲ್ಲರೂ ಕೇಳ್ತಾರಣ್ಣ?
ಕೇಳ್ತಾರ?
ಹಾ, ಕೇಳ್ತಾರೆ ಅಂತ ಆದ್ರೂ ಹೇಳಲಿಕ್ಕೆ ಅಡ್ಡಿಲ್ಲ.
ಹಾಗಂತ ನೀನು ಎಲ್ಲಿಯೂ ಹೋಗಬಾರ್ದು, ನಮ್ಮ ಜೊತೆಯಲ್ಲೇ ಇರಬೇಕು.
ಹ್ಮ್ ಹಾ, ಇದ್ದು ಏನು,
ಆದ್ರೆ ಒಂದು ಸಂಬಳ ಎಷ್ಟು ಅಂತ ಕೇಳಬಾರ್ದು.
ನಾನು ನಿನ್ನಲ್ಲಿ ಸಂಬಳ ಯಾವುದೇ ಕಾರಣದಿಂದ ಕೇಳುವುದಿಲ್ಲ ಮಿತ್ರ. ನೀ ನಂಗೆ ಸಂಬಳ ಕೊಡುವುದೇ ಬೇಡ ಬೇಡ.
ಹೌದಾ? ಹಾಗೆ
ನಂದು ಒಂದು ದಿವಸದ ಖರ್ಚು ಕೊಡ್ತಾ ಇದ್ರೆ ಸಾಕು.
ಸಮಸ್ಯೆ ಆಗುವುದಲ್ಲಿ ಸಂಬಳ ಎಷ್ಟು ಅಂತ ಕೇಳಿ ಸಂಬಳವನ್ನು ಕೊಟ್ಟಾದ್ರೂ ಪೂರೈಸಬಹುದು.
ಹ್ಮ್ ಹೌದು.
ಈ ಖರ್ಚು ನೋಡ್ಲಿಕ್ಕೆ ಹೋದ್ರೆ ಅವ್ರ ಖರ್ಚು ಎಷ್ಟು ಅವರದ್ದು ಪೂರೈಸುವುದಕ್ಕೆ ಕಷ್ಟ ಆಗ್ತದೆ.
ಆದ್ರಿಂದ ಸಂಬಳ ಬೇಡ ಅಂದದ್ದು ನಾನು.
ಹೇಳಿದ್ರು. ಸಂಬಳ ಕೊಡುದಾದ್ರೂ ಆದೀತು, ಖರ್ಚು ನೋಡ್ಲಿಕ್ಕೆ ಕಷ್ಟ ಅಂತ ಹೇಳಿದ್ರು.
ನಿನ್ನಲ್ಲಿ ನಾನು ಸಂಬಳ ಕೇಳುವುದೂ ಇಲ್ಲ, ನೀನು ಕಡಿಮೆ ಕೊಡುವುದೂ ಇಲ್ಲ ಅಂತ ಗೊತ್ತುಂಟು. ಯಾವಾಗಲೂ ನೀನು ಎಷ್ಟು ಕೊಡ್ತೀಯೋ ಅದೇ ದೊಡ್ಡ ಸಂಬಳ ಅಂತ ತಿಳಿತೇನೆ. ಯಾಕೆ?
ಯಾಕೆ?
ಯಾವಾಗಲೂ ನಾವು ಪ್ರೀತಿಸಿದ ಹೆಣ್ಣು ಸಿಕ್ಕದೇ ಇದ್ರೆ ಸಿಕ್ಕಿದ ಹೆಣ್ಣನ್ನು ಪ್ರೀತಿಸಬೇಕು.
ಇದು ಒಳ್ಳೇದಿದೆ, ಯಾರು ಸಿಕ್ಕರು ಅವ್ರನ್ನ ಪ್ರೀತಿ ಮಾಡುದು,
ಅಷ್ಟೇ. ನಾವು ಪ್ರೀತಿಸಿದ್ದು ಸಿಕ್ಕೇ ಇಲ್ಲ ಅಲ್ವಾ?
ಅದು ಹಾಗೆ ಒಳ್ಳೇದು.
ಸಿಕ್ಕಿದವರನ್ನೇ ಪ್ರೀತಿ ಮಾಡಬೇಕು. ಹಾಗಾಗಿ ಸಂಬಳ ನೀನು ಕೊಡುವುದು ಎಷ್ಟೇ ಇರಲಿ ಅಷ್ಟಕ್ಕೆ ನಾನು ಅದು ಒಪ್ಪಿಕೊಳ್ತೇನೆ.
ಮಿತ್ರ, ಆದ್ರೆ ಒಂದು ಯಾವ ಕಾರಣಕ್ಕೂ ಇಲ್ಲಿ ಬಿಟ್ಟು ನೀನು ಹೋಗ್ಲಿಕ್ಕಿಲ್ಲ, ಇಲ್ಲೇ ಇರ್ಬೇಕು.
ಏನು ಹೋಗುದಿಲ್ಲ. ಆದರೆ ನನಗೆ ಕೆಲಸ ಬೇಕಲ್ಲ ಪುಣ್ಯಾತ್ಮ.
ಕೆಲಸ ಅಲ್ವ, ಕೆಲಸ ಏನು ಅಂತ ನಾನು ಕೊಡ್ತೇನೆ.
ಹೌದು, ಹೌದಾ?
ಹೌದು, ಅದು ಏನು ಅಂತ ಆ ಕಡೆಯಲ್ಲಿ ಹೇಳ್ತೇನೆ.
ಹಾಗಾದ್ರೆ ಆದೀತು.